ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ, ರಚನಾ ಮತ್ತು ಬಾಲ ಮೂರು ಜನ ಕಾರಲ್ಲಿ ಕೂತ್ಕೊಂಡು ವಾಪಸ್ ಮನೆಗೆ ಬರ್ತಾ ಇರುವಾಗ ಕೃಷ್ಣನ ಮೂರ್ತಿನ ಎದೆಗೌಚ್ಕೊಂಡು ರಚನಾ ಭಯ ಪಡೋದಕ್ಕೆ ಶುರು ಮಾಡ್ತಾಳೆ. ಆಗ ಜೀವ ರಚನಾನ ನೋಡಿ, ರಚನಾ, ಅವತ್ತು ಸ್ಕೂಲಿಂದ ವಾಪಸ್ ಬರಬೇಕಾದ್ರೆ ನಿಮ್ಮ ಮುಖದಲ್ಲಿ ಭಯ ಕಾಣಿಸ್ತಿರ್ಲಿಲ್ಲ, ಕಾಮಾಗಿ ಆರಾಮಾಗಿ ಕೂತಿದ್ರಿ, ಆ ಧೈರ್ಯನ ನಾನೇ ಕಳೆದ್ಬಿಟ್ನೇನೋ, I am sorry ಅಂತಾನೆ. It's okay ಜೀವ ಅಂತಾಳೆ ರಚನಾ. ಅಲ್ಲ ರೀ, ಒನ್ ಟೈಮಲ್ಲಿ ಎಕ್ಸ್ಪರ್ಟ್ ಕಾರ್ ಡ್ರೈವರ್ ಆಗಿದ್ದೆ ಅಂತ ಹೇಳಿದ್ರಿ ನೀವು, ಇದಕ್ಕೆ ಇದ್ದಕ್ಕಿದ್ದಂತೆ ಈ ಭಯ ಏತಕ್ಕೆ ಬಂತು ಅಂತಾನೆ ಜೀವ. ಆಗ ರಚನಾಗೆ ಹಳೆಯ ಘಟನೆ ನೆನಪಾಗುತ್ತೆ. ಯಾವುದೋ ಒಂದು ಇನ್ಸಿಡೆಂಟ್ ನಿಮ್ಮ ಲೈಫ್ನ ತಿರ್ಗಾ ಮುರ್ಗಾ ಮಾಡ್ತು ಅಂತ ನಿಮ್ಮ ಚಿಕ್ಕಮ್ಮ ಹೇಳಿದರು, ಏನದು ಅಂತಾನೆ ಜೀವ. ಆಗ ರಚನಾ ಮತ್ತು ಭಯ ಪಡ್ಕೋತಾಳೆ. ಆಗ ಜೀವ ಕಾರ್ ಗ್ಲಾಸ್ನ ಓಪನ್ ಮಾಡಿ, ಗಾಳಿ ತಂಪಾಗಿ ಬರ್ತಿದೆ, ಒಂದು ಸಲ ಕಣ್ಮುಚ್ಕೊಂಡು ಜೋರಾಗಿ ಉಸಿರಾಡಿ, ಮೈಂಡ್ ಕಾಮ್ ಆಗುತ್ತೆ, ಈಗ ಸ್ವಲ್ಪ ಆರಾಮನಿಸ್ತಿದ್ಯಾ? ಫ್ರೆಂಡ್ ಅಂದ್ಕೊಂಡು ಅವ್ರ ಮುಂದೆ ಹಂಚ್ಕೊಂಡಷ್ಟು ದುಃಖ ಕಡಿಮೆ ಆಗುತ್ತೆ, ಕಷ್ಟ ಕರಗುತ್ತೆ, ನಿಮ್ಮ ಭಯನ ದೂರ ಮಾಡೋದಕ್ಕೆ ನನ್ನಿಂದ ಸಹಾಯ ಮಾಡ್ತೀನಿ, ಕಾರಣ ಹೇಳಿ ಅಂತಾನೆ ಜೀವ. ಜೀವ ಅದೇನಾಯಿತು ಅಂತ ಅಂದರೆ ಅಂತ ಹೇಳುವಾಗ ರಚನಾಗೆ ನಿಧಿ ಕಾಲ್ ಬರುತ್ತೆ. ಹಲೋ ಅಂತಾಳೆ ರಚನಾ. ನಿಧಿ ಅಳ್ತಾಳೆ. ಯಾಕೆ ಅಳ್ತಿದ್ಯಾ ನಿಧಿ ಅಂತಾಳೆ ರಚನಾ. ಅಕ್ಕ, ಡ್ಯಾಡ್ ನನ್ನ ಮತ್ತು ಅಮ್ಮನ ಮನೆಯಿಂದ ಕರ್ಕೊಂಡು ಹೋಗ್ತಿದ್ದಾರೆ ಕಣೆ ಅಂತಾಳೆ ನಿಧಿ. ಏನು ಮನೆ ಬಿಟ್ಟು ಹೋಗ್ತಿದ್ದಾರಾ, ಯಾಕಂತೆ ಅಂತಾಳೆ ರಚನಾ. ಯಾಕಂತ ಸರಿಯಾಗಿ ಹೇಳ್ತಿಲ್ಲ, ನನಗೆ ತುಂಬ ಭಯ ಆಗ್ತಿದೆ ಅಕ್ಕ, ನಿನ್ನನ್ನು ಬಿಟ್ಟು ನನ್ನಿಂದ ಇರೋದಕ್ಕೆ ಆಗಲ್ಲ ಅಕ್ಕ, ಪ್ಲೀಸ್ ನೀನು ಬಂದು ನನ್ನ ಡ್ಯಾಡ್ ಹತ್ರ ಮಾತಾಡು, ಅವರನ್ನು ಒಪ್ಪಿಸಿ ನಾವಿಲ್ಲೇ ಇರೋ ತರಹ ಮಾಡಕ್ಕ ಅಂತಾಳೆ ನಿಧಿ. ನಾನು ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನಿದ್ದೀನಿ, ನಾನೆಲ್ಲ ನೋಡ್ಕೋತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ರಚನಾ. ಏನಾಯ್ತಂತೆ ರಚನಾ ಅಂತಾನೆ ಬಾಲ. ಈಚೆ ನಿಹಾರಿಕಾ ವಜ್ರೇಶ್ವರಿ ಹತ್ರ, ದೊಡ್ಡಮ್ಮ ನೀವು ಮಾಡಿರೋ ಪ್ಲಾನ್ ಸಕ್ಸಸ್ ಆಗುತ್ತಾ ಅಂತ ಕೇಳ್ತಾಳೆ. ಶಾರ್ಪ್ ಶೂಟರ್ ಮುಂದೆ ನಿಂತು ನಿಮ್ಮ ಕೈನಲ್ಲಿರೋ ಗನ್ನಿಂದ ಬುಲೆಟ್ ಫೈರ್ ಆಗುತ್ತಾ ಅಂತ ಕೇಳ್ತಾ ಇರೋ ಹಾಗಿದೆ ನಿನ್ನ ಪ್ರಶ್ನೆ ಅಂತಾಳೆ ವಜ್ರೇಶ್ವರಿ. ಹಾಗಲ್ಲ ದೊಡ್ಡಮ್ಮ, ನಿಧಿ ಅಂದರೆ ರಚನಾಗೆ ತುಂಬ ಇಷ್ಟ, ಯಾವ ಕಾರಣಕ್ಕೂ ಅವಳನ್ನು ಬಿಟ್ಕೊಡಲ್ಲ ಅಂತಾಳೆ ನಿಹಾರಿಕಾ. ಅದೇ ತಾನೇ ನಮ್ಮ ಟ್ರಂಪ್ ಕಾರ್ಡು, ಅದೇ ತಾನೇ ನಾನೀಗ ಪ್ಲೇ ಮಾಡ್ತಿರೋದು. ರಚನಾಗೆ ಹೊರಗಿನ ಪ್ರಪಂಚ ಗೊತ್ತಿರೋಲ್ಲ, ಗೊತ್ತಿರೋದು ನಾವು ಮಾತ್ರ. ನಾವೀಗ ನಿಧಿ ಅನ್ನೋ ಬಕ್ರಾನ ಹರಾಜಿಗೆ ಇಡ್ತಿದ್ದೀವಿ, ತನ್ನ ಪ್ರಾಣ ಕೊಟ್ಟಾದರೂ ರಚನಾ ಅವಳನ್ನು ಉಳಿಸ್ಕೋತಾಳೆ ಅಂತಾಳೆ ವಜ್ರೇಶ್ವರಿ. ನಿಧಿನ ಓದಿಸ್ತಿರೋದು ಯಾರು ಅಂದ್ಕೊಂಡಿದ್ಯಾ? ರಚನಾನೇ. ಚಿಕ್ಕ ವಯಸ್ಸಲ್ಲೇ ಬಾಡಿ ಬಿಲ್ಡ್ ಥರ ನಿಂತವಳು ಈಗ ಬಿಟ್ಕೊಡ್ತಾಳ ಅಂತಾಳೆ ವಜ್ರೇಶ್ವರಿ. ಈಚೆ ಆರತಿ ತೇಜನ ಹತ್ರ, ನಾವು ಈ ಮನೆ ಬಿಟ್ಟು ಹೋಗೋದ್ರಿಂದ ಕಳ್ಕೊಳ್ಳೋದು ಬಿಟ್ಟರೆ ಸಾಧಿಸುವಂಥದ್ದು ಏನೂ ಇಲ್ಲ, ಒಂದು ಸಾರಿ ಯೋಚನೆ ಮಾಡಿ ಅಂತಾಳೆ. ನಾನು ಆಗಲೇ ಡಿಸೈಡ್ ಮಾಡಾಗಿದೆ ಅಂತಾನೆ ತೇಜ. ನಾನು ನಿಮ್ಮ ಜೊತೆ ಒಂದು ಮರದ ಕೆಳಗೆ ಬೇಕಿದ್ದರೂ ಸಂಸಾರ ಮಾಡ್ತೀನಿ, ಆದರೆ ನಿಧಿ ರಚನಾನ ಬಿಟ್ಟು ಇರಲ್ಲ ರೀ, ಅವಳಿಗೋಸ್ಕರನಾದರೂ ಅಂತಾಳೆ ಆರತಿ. ಏನು ನಿಧಿ ಮೇಲೆ ಪ್ರೀತಿ ಉಕ್ಕಿ ಹರಿತಿದ್ಯಾ ಇವತ್ತು? ನಿನ್ನ ಮಗಳು ರಚನಾ ಅಲ್ವಾ, ಹೆತ್ತ ಮಗಳಿಗಿಂತ ಸಾಕಿದ ಮಗಳ ಮೇಲೆ ತಾನೇ ನಿನಗೆ ಜಾಸ್ತಿ ಮಮಕಾರ, ಅದಕ್ಕೆ ಅಲ್ವಾ ಮದುವೆ ಮನೆಯಿಂದ ಸಾಗಾಕಿ ಆ ಜೀವ ಜೊತೆ ಮದುವೆ ಮಾಡಿರೋದು ಅಂತಾನೆ ತೇಜ. ಅಯ್ಯೋ ಇಲ್ಲ ರೀ ಅಂತಾಳೆ ಆರತಿ. ಸಾಕು ಸುಮ್ಮನಿರು, ಇವತ್ತಿನ ನನ್ನ ಈ ಕೆಟ್ಟ ಪರಿಸ್ಥಿತಿಗೆ ರಚನಾ ಎಷ್ಟು ಕಾರಣನೋ ನೀನು ಅಷ್ಟೇ ಕಾರಣ.
ಇಷ್ಟ ಇದ್ದರೆ ನನ್ನ ಜೊತೆ ಬಾ, ಇಲ್ಲ ಅಂದರೆ ಬಿದ್ದಿರು ಅಂತ ತೇಜ ಹೋಗ್ತಾನೆ. ಈಚೆ ಮನೆಯಲ್ಲಿ ಕೃಷ್ಣ ಒಬ್ಬಳೇ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಮನೋಹರ್ ಐಸ್ ಕ್ರೀಮ್ ತಂದು ಅವಳ ಮುಂದೆ ಹಿಡಿತಾರೆ. ಆಗ ಕೃಷ್ಣ ಖುಷಿಯಿಂದ ಐಸ್ ಕ್ರೀಮ್ ನೋಡ್ತಾಳೆ. ಈ ತಾತಂಗೆ ಒಂದು ಪಪ್ಪಿ ಕೊಟ್ಟರೆ ಈ ಐಸ್ ಕ್ರೀಮ್ ನಿಂದು ಅಂತಾರೆ ಮನೋಹರ್. ಆಗ ಕೃಷ್ಣ ಮುತ್ತನ್ನು ಕೊಡ್ತಾಳೆ. ಅಬ್ಬಬ್ಬಾ ಅಂತ ಅವಳಿಂದ ತಾನೂ ಒಂದು ಮುತ್ತನ್ನು ಕೊಟ್ಟು ಐಸ್ ಕ್ರೀಮ್ನ ಅವಳಿಗೆ ತಿನ್ನಿಸ್ತಾರೆ ಮನೋಹರ್. ಪುಟ್ಟಿ, ಆಗ್ಲಿಂದ ನಾನು ನಿನ್ನ ಗಮನಿಸ್ತಾನೇ ಇದ್ದೆ, ನೀನು ಯಾಕೋ ಡಲ್ಲಾಗಿದೆಯಲ್ಲ ಯಾಕೆ ಅಂತಾರೆ ಮನೋಹರ್. ತಾತ, ಅಪ್ಪ ಅಮ್ಮ ಯಾಕೆ ಯಾವಾಗಲೂ ಕಚ್ಚಾಡ್ತಾರೆ ಅಂತಾಳೆ ಕೃಷ್ಣ. ದಡ್ಡ ಶಿಖಾಮಣಿಗಳು, ಅವರಿಗೆ ಬುದ್ಧಿ ಇಲ್ಲ, ಅದಕ್ಕೆ ಕಚ್ಚಾಡ್ತಾರೆ. ಅವ್ರ ಜಗಳಕ್ಕೆ ಮುಖ್ಯವಾದ ಕಾರಣ ಯಾರು ಗೊತ್ತಾ? ನೀನು ಅಂತಾರೆ ಮನೋಹರ್. ನಾನಾ ಅಂತಾಳೆ ಕೃಷ್ಣ. ನೀನು ಸುಮ್ಮನಿರೋದಕ್ಕೆ ಅವರುಗಳು ಬೇಕಾಬಿಟ್ಟಿ ಆಡ್ತಿರೋದು. ಈಗ ನಿಮ್ಮ ಕ್ಲಾಸಲ್ಲಿ ಇಬ್ಬರು ತರಲೆಗಳು ಗಲಾಟೆ ಮಾಡ್ತಿದ್ರೆ ನಿಮ್ಮ ಕ್ಲಾಸ್ ಟೀಚರ್ ಏನು ಮಾಡ್ತಾರೆ ಅಂತಾರೆ ಮನೋಹರ್. ಮೊದಲು ವಾರ್ನಿಂಗ್ ಕೊಡ್ತಾರೆ, ಕೇಳಲಿಲ್ಲ ಅಂದರೆ ಸ್ಕೇಲ್ ತಗೊಂಡು ಎರಡು ಕೊಡ್ತಾರೆ ಅಂತಾಳೆ ಕೃಷ್ಣ. ಹಾಂ, ಈಗ ನೀನು ಮಾಡಬೇಕಾಗಿರೋದು ಅದೇ ಕೆಲಸ. ಅವರಿಬ್ಬರು ಜಗಳ ಸ್ಟಾರ್ಟ್ ಆದ ತಕ್ಷಣ ಸುಮ್ಮನೆ ನೋಡ್ಕೊಂಡು ನಿಂತ್ಕೋಬೇಡ, ವಾರ್ನ್ ಮಾಡು. ಕೇಳಲಿಲ್ಲ ಅಂದರೆ ಬೆತ್ತ ತಗೊಂಡು ಇಬ್ಬರಿಗೂ ಎರಡೆರಡು ಹಾಕು. ಗಲಾಟೆ ಮಾಡೋದಿದ್ರೆ ನನ್ನ ಕಣ್ಮುಂದೆ ಇರಬೇಡಿ, ಹೋಗಿ ಹೊರಗೆ ಅಂತ ಆವಾಜ್ ಹಾಕು ಅಂತಾರೆ ಮನೋಹರ್. ಆಗ ಕೃಷ್ಣ ನಗ್ತಾಳೆ. ಚಿನಿಮಾ, ಅವ್ರುಗಳು ಈ ಮನೆಯಲ್ಲಿ ಹೆದರ್ಕೊಳ್ಳೋದು ನಿನಗೆ ಮಾತ್ರ. ಅವರಿಬ್ಬರು ಒಬ್ರಿಗೊಬ್ರು ಚೆನ್ನಾಗಿರಬೇಕು ಅಂದರೆ ನೀನು ಸ್ಟ್ರಿಕ್ಟ್ ಆಗಿರಬೇಕು ಅಂತಾರೆ ಮನೋಹರ್. ಹ್ಞೂ ತಾತ, ಇನ್ಮೇಲೆ ಅವರು ಕಿತ್ತಾಡಲಿ ಇದೇ ಅವರಿಗೆ ಅಂತಾಳೆ ಕೃಷ್ಣ. ಗುಡ್ ಗರ್ಲ್. ಆಮೇಲೆ ಇನ್ನೊಂದು ಮಾತು, ಈ ಐಡಿಯಾ ಕೊಟ್ಟಿದ್ದು ನಾನು ಅಂತ ನೀನು ಯಾರಿಗೂ ಹೇಳಬಾರ್ದು ಆಯಿತಾ ಅಂತಾರೆ ಮನೋಹರ್. ಇದನ್ನು ಅಡ್ಡ ನಿಂತ್ಕೊಂಡು ನೋಡ್ತಾ ಇದ್ದ ಆನಂದು, ಮನೋಹರ್ ಸರ್ ಮನೆಯವ್ರ ಮುಂದೆ ಒಂಥರ ಇರ್ತಾರೆ, ಮನೆಯಲ್ಲಿ ಒಂಥರ ಇರ್ತಾರೆ, ಯಾಕೆ ಹೀಗೆ? ಅದೇನೋ ಹೇಳ್ತಾರಲ್ಲ ಸಿನಿಮಾದಲ್ಲಿ ಡಬಲ್ ಪರ್ಸನಾಲಿಟಿ ಅಂತ, ಆ ಥರನೇ ಇವರು ಅಂತಾನೆ. ಈಚೆ ನಿಧಿ ರಚನಾ ಅಕ್ಕ ಆನ್ the way ಇದ್ದಾಳಂತೆ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಡ್ಯಾಡ್ ಅಂತಾಳೆ. ಇಲ್ಲ, ಅವಳು ಬರೋಕ್ಕೂ ಮುಂಚೆ ನಾವು ಮನೆ ಬಿಟ್ಟು ಹೋಗಬೇಕು ಅಂತಾನೆ ತೇಜ. ಹತ್ತು ನಿಮಿಷ ಕಾಯೋಣ ರೀ ಅಂತಾಳೆ ಆರತಿ. ಆಗಲ್ಲ ನಡೀರಿ ಅಂತಾನೆ ತೇಜ. ಆಗ ಮನೋಹರ್ ಬಂದು, ತೇಜ ಏನಿದೆಲ್ಲ, ಸೂಟ್ಕೇಸ್ ತಗೊಂಡು ಎಲ್ಲಿ ಹೊರಟಿದ್ಯಾ ಅಂತಾರೆ. ಮನೆ ಬಿಟ್ಟು ಹೋಗ್ತೀವಿ ಇದ್ದೀವಿ ಅಂತೆ ದೊಡ್ಡಪ್ಪ ಅಂತಾಳೆ ನಿಧಿ. ಮನೆ ಬಿಟ್ಟು ಹೋಗೋದಾ, ಯಾಕೆ ತೇಜ, ಏನಿದು ಅಂತಾಳೆ ವಜ್ರೇಶ್ವರಿ. ಚಿಕ್ಕಪ್ಪ ಏನಾಯಿತು ಅಂತ ಮನೆ ಬಿಟ್ಟು ಹೋಗ್ತಿದ್ದೀರಾ ಅಂತಾಳೆ ನಿಹಾರಿಕಾ. ತೇಜ, ಯಾರಾದರೂ ಅವಮಾನ ಮಾಡಿದ್ರಾ ಅಂತಾರೆ ಮನೋಹರ್. ಆಗ ರಚನಾ, ಜೀವ, ಬಾಲ ಅಲ್ಲಿಗೆ ಬರ್ತಾರೆ. ಜೀವ, ನಮ್ಮ ಚಿಕ್ಕಪ್ಪಂಗೆ ಏನಂದೆ ನೀನು ಅಂತಾಳೆ ನಿಹಾರಿಕಾ. ಏನಂದೆ ಅಂದರೆ ಅಂತಾನೆ ಜೀವ. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಿದ್ದಾನೆ, ನೀನಾದರೂ ಬೈತೀಯಾ ಅವನಿಗೆ ಅಂತಾಳೆ ವಜ್ರೇಶ್ವರಿ. ನನಗೂ ಅವರಿಗೂ ಯಾವ ಗಲಾಟೆನೂ ಇಲ್ಲ ಅಂತಾನೆ ಜೀವ. ನಾನು ಹೋಗ್ತಾ ಇರೋದಕ್ಕೂ ಜೀವಂಗೂ ಯಾವ ಸಂಬಂಧನೂ ಇಲ್ಲ ಅಂತಾನೆ ತೇಜ. ಮತ್ತೇನು ಕಾರಣ ಚಿಕ್ಕಪ್ಪ ಅಂತಾಳೆ ರಚನಾ. ಅದನ್ನು ಕಟ್ಕೊಂಡು ನಿನಗೇನು ಆಗಬೇಕಾಗಿಲ್ಲ, ಹೊರಡಿ ಅಂತ ಹೊರಡ್ತಾನೆ ತೇಜ. ಅಕ್ಕ, ನಿನ್ನ ಬಿಟ್ಟು ನಾನೆಲ್ಲೂ ಹೋಗಲ್ಲ ಅಂತ ನಿಧಿ ರಚನಾನ ತಪ್ಕೋತಾಳೆ. ಬಾ ಅಂತ ನಿಧಿನ ಎಳಿತಾನೆ ತೇಜ. ಯಾಕೆ ತೇಜ ಅವಸರ ಮಾಡ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಈ ಮನೆಗೆ ದೊಡ್ಡ ದಿಕ್ಕು ಸರ್ ನೀವು, ಹೀಗೆಲ್ಲ ಮಾಡಬೇಡಿ ಅಂತಾನೆ ಆನಂದು. ಏನೇ ಇದ್ದರೂ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತಾನೆ ಬಾಲ. ಏನು ಸಮಸ್ಯೆ ಅಂತ ಚಿಕ್ಕಪ್ಪನ ನಾನೇ ನೀನೇ ಕೇಳಮ್ಮ ಅಂತಾರೆ ಆರತಿ. ಇವಳ ಹತ್ರ ಏನು ಮಾತು, ಸಾಕಿರೋ ಮಗಳ ಹೆಚ್ಚ ಕಟ್ಕೊಂಡಿರೋ ಗಂಡ ಹೆಚ್ಚ ಹೇಳು, ನಾನು ನನ್ನ ಮಗಳು ಹೊರಡ್ತೀವಿ ಅಂತ ಇಬ್ಬರ ಕೈನೂ ಹಿಡ್ಕೊಂಡು ನಡೀರಿ ಅಂತ ತೇಜ ಹೋಗುವಾಗ ರಚನಾ ಅಡ್ಡ ಬಂದು, ಚಿಕ್ಕಪ್ಪ ನಾನು ನಿಮ್ಮನ್ನು ಎಲ್ಲಿಗೂ ಹೋಗೋಕೆ ಬಿಡಲ್ಲ, ಅಂಥ ಪರಿಸ್ಥಿತಿ ಏನು ಬಂತು ಮನೆ ಬಿಟ್ಟು ಹೋಗೋಕ್ಕೆ ಅಂತಾಳೆ. ಎಲ್ಲ ಸಮಸ್ಯೆಗೂ ನೀನೇ ಕಾರಣ, ಅದೇ ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತಾರೆ ತೇಜ. ನಾನು ಸಾಲ್ವ್ ಮಾಡ್ತೀನಿ, ಅದೇನು ಅಂತ ಹೇಳಿ ಅಂತಾಳೆ ರಚನಾ. ನಿಜವಾಗ್ಲೂ ಸಾಲ್ವ್ ಮಾಡ್ತೀಯಾ, ಮಾತಿಗೆ ತಪ್ಪಲ್ಲ ತಾನೇ ಅಂತಾನೆ ತೇಜ. ಅಮ್ಮನ ಸ್ಥಾನದಲ್ಲಿರೋ ನನ್ನ ಚಿಕ್ಕಮ್ಮನ ಮೇಲಾಣೆ, ನನ್ನ ನಿ ತಂಗಿ ನಿಧಿ ಮೇಲಾಣೆ, ನಾನೇನು ಮಾಡಬೇಕು ಹೇಳಿ ಚಿಕ್ಕಪ್ಪ, ಮಾಡ್ತೀನಿ ಅಂತಾಳೆ ರಚನಾ. ಮನೋಹರ್ ಆಗ ವಜ್ರೇಶ್ವರಿ ಮುಖ ನೋಡಿ ಶಾಕ್ ಆಗ್ತಾರೆ. ಅವಳು ಖುಷಿಯಾಗಿರೋದನ್ನು ನೋಡ್ತಾರೆ. ಆಗ ವಜ್ರೇಶ್ವರಿ ಮನಸ್ಸಲ್ಲೇ ಸರಿಯಾಗಿ ಸಿಕ್ಕಾಕೊಂಡ್ಲು, ಖೇಲ್ ಖತಮ್, ದುಕಾನ್ ಬಂದ್, ನಾಳೆಯಿಂದ ಶೂಟಿಂಗಿಗೆ ಹೋಗಲೇಬೇಕು ಇವಳು ಅಂತ ಯೋಚನೆ ಮಾಡ್ತಾಳೆ. ಹೇಳಿ ಚಿಕ್ಕಪ್ಪ, ನನ್ನಿಂದಾದ ಪ್ರಾಬ್ಲಮ್ ಏನು ಅಂತ ಅಂತಾಳೆ ರಚನಾ. ನೀನು ಆ್ಯಕ್ಟಿಂಗ್ ಮಾಡಲ್ಲ ಅಂದ್ಯಲ್ಲ, ಅದೇ ಪ್ರಾಬ್ಲಮ್ಮು ಅಂತಾನೆ ತೇಜ. ನಾನು ಮದುವೆ ಆದಮೇಲೆ ಆ್ಯಕ್ಟ್ ಮಾಡಲ್ಲ ಅಂತ ಮುಂಚೆನೇ ಹೇಳಿದ್ನಲ್ಲ, ಅಮ್ಮನೂ ಅದೇ ಕಮಿಟ್ಮೆಂಟ್ ನನಗೆ ಕೊಟ್ಟಿದ್ದು ಅಂತಾಳೆ ರಚನಾ. ಹೌದು, ಇದು ಮೊದಲೇ ಇತ್ಯರ್ಥ ಆಗಿರೋ ವಿಚಾರ ಅಲ್ವಾ ಅಕ್ಕ ಅಂತಾಳೆ ಆರ್ತಿ. ನಾನು ಅದು ಅಲ್ಲ ಅಂತಿಲ್ಲ ರಚನಾ, ಮದುವೆ ಸಡನ್ನಾಗಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸುಮಾರು ಜನ ಪ್ರೊಡ್ಯೂಸರ್ಗೆ ಪ್ರಾಜೆಕ್ಟ್ ರಚನಾ ಪ್ರಾಜೆಕ್ಟ್ನ ಕೊಟ್ಟಿದ್ದೀನಿ, ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಅಡ್ವಾನ್ಸ್ ತೊಗೊಂಡಿದ್ದೀನಿ ಅಂತಾನೆ ತೇಜ. ದೊಡ್ಡಮ್ಮ, ಹಾಗಿದ್ಮೇಲೆ ರಚನಾ ಮದುವೆ ಹೇಗೆ ಫಿಕ್ಸ್ ಮಾಡಿದ್ರಿ ನೀವು ಅಂತಾಳೆ ನಿಹಾರಿಕಾ. ಸಾಮಾನ್ಯವಾಗಿ ಕಾಲ್ ಶೀಟ್ ವ್ಯವಹಾರನ ತೇಜನೇ ನೋಡ್ಕೊಳ್ಳೋದು, ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ರಚನಾ ಜಾತಕದಲ್ಲಿ ಗುರುಬಲ ಇದೆ, ನನ್ನ ಬಿ ಇನ್ನು ಬಿಟ್ಟರೆ ಐದು ವರ್ಷ ಗುರುಬಲ ಇಲ್ಲ ಅಂತ ಶ್ರೀಮಾತ ಹೇಳಿದ್ದಕ್ಕೆ ಅಶ್ವಿನ್ ಜೊತೆ ಮದುವೆ ಫಿಕ್ಸ್ ಮಾಡಿದೆ ಅಂತಾಳೆ ವಜ್ರೇಶ್ವರಿ. ನಮ್ಮಲ್ಲಿ ಹೆಣ ಬಿದ್ದಿದ್ರೂ ಕೊಟ್ಟಿರೋ ಡೇಟ್ಗೆ ಹೋಗಿ ಆ್ಯಕ್ಟ್ ಮಾಡಬೇಕು, ಅದೇ ತಾನೇ ಈ ಸಿನಿಮಾ ರಂಗ ಶಾಪ. ಪ್ರೊಡ್ಯೂಸರ್ಸ್ ಎಲ್ಲ ಕಾಲ್ ಶೀಟ್ ಕಾಲ್ ಮಾಡಿ ಬಾಯಿಗೆ ಬಂದ ಹಾಗೆ ಬೈತಿದ್ದಾರೆ. ವಜ್ರೇಶ್ವರಿ ಮಾತು ಅಂದರೆ ಶಾಸ್ತ್ರ ಇದ್ದಂಗೆ, ಈಗೇನು ಆ ಮಾತು ಸ್ಮಶಾನ ಸೇರ್ಕೋತಾ ಅಂತ ಕೇಳ್ತಿದ್ದಾರೆ ಅಂತಾನೆ ತೇಜ. ಹಾಗೆಲ್ಲ ಮಾತಾಡ್ತಿದ್ದಾರಾ ನನ್ನ ಬಗ್ಗೆ ಅಂತಾಳೆ ವಜ್ರೇಶ್ವರಿ. ಒಂದೋ ರಚನಾ ಆ್ಯಕ್ಟ್ ಮಾಡಬೇಕು, ಇಲ್ಲ ಅಂದರೆ ನಾವೆಲ್ಲ ಬೀದಿಗೆ ಬೀಳಬೇಕು ಅಂತಾನೆ ತೇಜ. ಹಾಗಂದರೆ ಏನು ಚಿಕ್ಕಪ್ಪ ಅಂತಾಳೆ ರಚನಾ. ಸಿನಿಮಾ ಅನ್ನೋದು ನಿನ್ನ ಪಾಲಿಗೆ ಬರೀ ಆ್ಯಕ್ಟಿಂಗ್ ಆದರೆ ಈ ಮನೆಗೆ ಅದು ವ್ಯಾಪಾರ. ಬರೋ ಹಣ ಹಾಗೆ ಕೈಯಲ್ಲಿರಲ್ಲ, ಬೇರೆ ಬೇರೆ ಕಡೆ ಇನ್ವೆಸ್ಟ್ ಆಗ್ತಾ ಇರುತ್ತೆ, ಲಾಸು ಆಗುತ್ತೆ, ಪ್ರಾಫಿಟ್ಟು ಬರುತ್ತೆ. ಈಗ ಎಲ್ಲ ಹಣನೂ ಒಂದೊಂದು ಕಡೆ ಇನ್ವೆಸ್ಟ್ಮೆಂಟಲ್ಲಿ ಲಾಕ್ ಆಗಿಬಿಟ್ಟಿದೆ. ಚಕ್ ಅಂತ ಯಾವುದನ್ನು ತಡೆಯೋಕ್ಕಾಗಲ್ಲ. ಸಡನ್ನಾಗಿ ನೀನು ಆ್ಯಕ್ಟ್ ಮಾಡಲ್ಲ, ಅವ್ರ ಅಡ್ವಾನ್ಸ್ ವಾಪಸ್ ಕೊಡಿ ಅಂದರೆ ಈ ಮನೆ ಮಾರಿ ಕೊಡಬೇಕಾಗುತ್ತೆ. ನನ್ನ ಮಗಳು ಎಮ್ ಬಿ ಬಿ ಎಸ್ ಓದ್ತಿದ್ದಾಳೆ, ನೀನು ಅವಳನ್ನು ಓದಿಸ್ತೀನಿ ಅಂತ ಕಮಿಟ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ಅವಳನ್ನು ಡಾಕ್ಟರ್ ಓದಿಸ್ತಾ ಇರೋದು. ಈಗ ಇನ್ಕಮ್ ಇಲ್ಲ ಅಂದರೆ ನಾನು ಅವಳನ್ನು ಹೇಗೆ ಓದಿಸಲಿ ಅಂತಾನೆ ತೇಜ. ಹಾಗಂತ ಮನೆ ಬಿಟ್ಟು ಹೋದರೆ ಎಲ್ಲ ಸರಿ ಹೋಗುತ್ತಾ ಅಂತಾರೆ ಮನೋಹರ್. ಹಾಗಿದ್ರೆ ನನ್ನ ಮಗಳ ಕನಸು ಅಷ್ಟೇನಾ, ಫೀಸ್ ಕೊಟ್ಟೋಕ್ಕೆ ದುಡ್ಡಿಲ್ಲದೆ ಅವಳು ಓದು ನಿಂತು ಹೋಗ್ಬಿಡುತ್ತಾ ಅಂತಾಳೆ ಆರ್ತಿ. ಅಯ್ಯೋ ದೇವ್ರೆ ಅಂತ ವಜ್ರೇಶ್ವರಿ ಸೋಫದ ಮೇಲೆ ಕೂತ್ಕೊಂಡು, ಇದ್ದಕ್ಕಿದ್ದ ಹಾಗೆ ಎಂಥ ಪರಿಸ್ಥಿತಿ ಬಂದಿದೆ ನಮ್ಮ ಕುಟುಂಬಕ್ಕೆ, ಮಗಳನ್ನು ಓದಿಸೋಕ್ಕೂ ತಾಕತ್ತಿಲ್ಲದೆ ಇರೋ ಥರ ಆಗೋಯ್ತಾ ಅಂತ ನಾಟಕ ಮಾಡ್ತಾಳೆ. ನನ್ನ ತಂಗಿ ಡಾಕ್ಟರ್ ಆಗ್ತಾಳೆ ಅಂತ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ನಲ್ಲಮ್ಮ, ಈಗ ಅದೆಲ್ಲ ಸುಳ್ಳಾಗ್ಬಿಡುತ್ತಾ ಅಂತಾಳೆ ನಿಹಾರಿಕಾ. ಎಲ್ಲ ಇವಳಿಂದ, ಆ್ಯಕ್ಟ್ ಮಾಡಲ್ಲ ಅಂದಿದ್ದಕ್ಕೆ ಅಂತಾನೆ ತೇಜ. ಏನು ಮಗ ಇದು, ಖತರ್ನಾಕ್ ಕಿಲಾಡಿಗಳು ಇದ್ದಂಗಿದ್ದಾರಲ್ಲೋ, ಇಷ್ಟು ವರ್ಷ ಕಷ್ಟಪಟ್ಟು ರಾತ್ರಿ ಹಗಲು ದುಡ್ದಿದ್ದು ರಚನಾ, ಕೂತ್ಕೊಂಡು ತಿಂದಿದ್ದು ಇವರು, ಈಗ ನೋಡಿದರೆ ಎಲ್ಲ ತಪ್ಪನ್ನು ರಚನಾ ಮೇಲೆ ಹೊರಿಸ್ತಿದ್ದಾರೆ. ರಚನಾ ಜೀವನ ಪೂರ್ತಿ ಆ್ಯಕ್ಟ್ ಮಾಡಬೇಕಂತೆ ಮಗ, ಹೇಗಾದರೂ ಮಾಡಿ ಅವರನ್ನು ಈ ಜೈಲಿಂದ ಬಿಡಿಸ್ಬೇಕು ಕಣೋ, ಇಲ್ಲ ಅಂತಂದರೆ ಅವರಿಗೆ ಸ್ವಂತ ಲೈಫ್ ಇಲ್ದಂಗಾಗ್ಬಿಡುತ್ತೆ ಅಂತಾನೆ ಬಾಲ. ಆಗ ಜೀವಂಗೆ ರಚನಾ ಮಾಡಿರೋ ಹೆಲ್ಪ್ ಎಲ್ಲ ನೆನಪಾಗುತ್ತೆ. ಇವಳು ಆ್ಯಕ್ಟ್ ಮಾಡಿಲ್ಲ ಅಂದರೆ ಮನೇನ ಮಾರಬೇಕಾಗುತ್ತಾ ಚಿಕ್ಕಪ್ಪ ಅಂತಾಳೆ ನಿಹಾರಿಕಾ. ಇಲ್ಲ ಅಂದರೆ ಪ್ರೊಡ್ಯೂಸರ್ಸ್ಗೆ ಸೆಟಲ್ ಮಾಡೋದು ಹೇಗೆ ನಿಹಾರಿಕಾ ಅಂತಾನೆ ತೇಜ. ಬೇರೆ ದಾರಿ ಇಲ್ವಾ ಅಂತಾಳೆ ವಜ್ರೇಶ್ವರಿ. ಇದ್ದಿದ್ರೆ ನಾನ್ಯಾಕೆ ಮನೆ ಬಿಟ್ಟು ಹೋಗ್ತಿದ್ದೆ? ಕೊಟ್ಟಿರೋ ಕಾಲ್ ಶೀಟ್ಗೆ ರಚನಾ ಆ್ಯಕ್ಟ್ ಮಾಡಬೇಕು ಅತ್ತಿಗೆ. ಇಲ್ಲ ಆಗಲ್ಲ, ಎಲ್ಲರೂ ಹಾಳಾಗಿ ಹೋಗಲಿ ಅಂದರೆ ಈಗಲೇ ಮುಖಕ್ಕೆ ಹೊಡೆದಂಗೆ ಹೇಳಿಬಿಡ್ಲಿ. ನಾನು ಹೊರಗಡೆ ಹೋಗಿ ಗಾರೆ ಕೆಲಸನೋ ಕೂಲಿ ಕೆಲಸನೋ ಮಾಡ್ಕೊಂಡು ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ತೀನಿ, ನಿಮ್ಮ ಮೇಲೆ ಭಾರವಾಗಿರಲ್ಲ ಅಂತಾನೆ ತೇಜ. ಹಾಗೆಲ್ಲ ಹೇಳಬೇಡಿ ಚಿಕ್ಕಪ್ಪ, ಸಂಕಟ ಆಗುತ್ತೆ. ನಾನು ಆ್ಯಕ್ಟ್ ಮಾಡಿದರೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿ ಹೋಗುತ್ತಾ? ನೀವು ಈ ಮನೆಯಿಂದ ಹೊರಗಡೆ ಹೋಗಲ್ವಾ ಅಂತಾಳೆ ರಚನಾ. ಒಂದು ಆರು ತಿಂಗಳು ಆ್ಯಕ್ಟ್ ಮಾಡಮ್ಮ ಸಾಕು, ಅಷ್ಟರಲ್ಲಿ ಎಲ್ಲನೂ ಸರಿ ಮಾಡಿಬಿಡ್ತೀನಿ ಅಂತಾನೆ ತೇಜ. ಹಾಗಿದ್ರೆ ನಾನು ಆ್ಯಕ್ಟ್ ಮಾಡ್ತೀನಿ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ, ತೇಜ, ನಿಹಾರಿಕಾ ಸ್ಮೈಲ್ ಮಾಡ್ತಾರೆ. ಅಷ್ಟರಲ್ಲಿ ಒಂದು ನಿಮಿಷ ಅಂತ ಜೀವ ತಡಿತಾನೆ. ಶಾಕ್ನಿಂದ ವಜ್ರೇಶ್ವರಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.